6ನೇ ಶತಮಾನದ ಅಂಚಿನಲ್ಲಿ ಒಟ್ಟು 16 ಜನಪದಗಳಿದ್ದವು. ಅವುಗಳಲ್ಲಿ ಸಣ್ಣ ಮತ್ತು ದುರ್ಬಲ ಸಾಮ್ರಾಜ್ಯಗಳು ನಶಿಸಿ ಕೇವಲ 4 ಸಾಮ್ರಾಜ್ಯಗಳು ಉಳಿದವು. ಅದುವೇ ಕೋಸಲ, ಅವಂತಿ, ಮಗಧ ಮತ್ತು ವತ್ಸ. ಈ 4 ಸಾಮ್ರಾಜ್ಯಗಳು ಸುಮಾರು 100 ವರ್ಷಗಳ ಕಾಲ ರಾಜಕೀಯ ಪ್ರಾಬಲ್ಯಕ್ಕಾಗಿ ಹೋರಾಡಿದವು. ಅಂತಿಮವಾಗಿ ಮಗಧ ವಿಜಯಶಾಲಿಯಾಯಿತು ಮತ್ತು ಅತ್ಯಂತ ಸಮೃದ್ಧ ಮತ್ತು ಶಕ್ತಿಶಾಲಿ ಸಾಮ್ರಾಜ್ಯವಾಗಿ ಹೊಮ್ಮಿತು. ಮಗಧ ಸಾಮ್ರಾಜ್ಯವು ಅತ್ಯಂತ ಸಮೃದ್ಧ ಮತ್ತು ಶಕ್ತಿಶಾಲಿ ಸಾಮ್ರಾಜ್ಯವಾಗಲು ಮೂಲ ಕಾರಣ ಮಗಧ ಸಾಮ್ರಾಜ್ಯದಲ್ಲಿ ಇದ್ದ ಭೌಗೋಳಿಕ ಮತ್ತು ಶಕ್ತಿಶಾಲಿ ಆಡಳಿತಗಾರರು ಹಾಗೂ ಹೆಚ್ಚು ಫಲವತ್ತಾದ ಭೂಮಿ, ಸಮೃದ್ಧವಾಗಿ ದೊರೆಯುತ್ತಿದ್ದ ಉಕ್ಕು ಮತ್ತು ಕಬ್ಬಿಣ, ಸುತ್ತಲೂ ತಡೆಗೋಡೆಯಾಗಿ ಇದ್ದ ಬೆಟ್ಟಗಳು ಮಗಧವನ್ನು ಕ್ರಿಸ್ತಪೂರ್ವ 6ನೇ ಶತಮಾನದಿಂದ ಹಿಡಿದು 4ನೇ ಶತಮಾನದವರೆಗೆ ಆಳಲು ಸಹಾಯವಾಯಿತು. ಮಗಧ ಸಾಮ್ರಾಜ್ಯವನ್ನು ಬೃಹದ್ರಥ ಮತ್ತು ಜರಾಸಂಧರಿಂದ ಸ್ಥಾಪಿಸಲಾಯಿತು. ಜರಾಸಂಧ ಬೃಹದ್ರಥನ ಮಗ. ಮಗಧ ಸಾಮ್ರಾಜ್ಯದಲ್ಲಿ ಮೊದಲನೆಯದಾಗಿ ಬೃಹದ್ರಥ ರಾಜವಂಶ ಸ್ಥಾಪಿತವಾಯಿತು. ನಂತರ ಪ್ರದ್ಯೋತ, ಹರ್ಯಾಂಕ, ಸಿಸುನಾಗ ಮತ್ತು ನಂದ ರಾಜವಂಶ ಸ್ಥಾಪಿತವಾದವು. ಮಗಧ ಸಾಮ್ರಾಜ್ಯವು ಹೆಚ್ಚು ಬೆಳವಣಿಗೆ ಕಂಡಿದ್ದು ಹರ್ಯಾಂಕ ರಾಜವಂಶದಲ್ಲಿ. ಸಿಸುನಾಗ ಮತ್ತು ನಂದರ ಅಡಿಯಲ್ಲಿ ರಾಜವಂಶ ವಿಸ್ತರಣೆಯನ್ನು ಕಂಡಿತು ಹಾಗೂ ಮೌರ್ಯರ ಕಾಲದಲ್ಲಿ ಅದು ಉತ್ತುಂಗವನ್ನು ತಲುಪಿತು. ಇಂದಿನ ವಿಡಿಯೋದಲ್ಲಿ ನಾವು ಹರ್ಯಾಂಕ ರಾಜವಂಶದ ಬಗ್ಗೆ ತಿಳಿಯೋಣ. ಹರ್ಯಾಂಕ ರಾಜವಂಶದ ಸ್ಥಾಪಕ ಬಿಂಬಿಸಾರ. ಇವನು ಕ್ರಿಸ್ತಪೂರ್ವ 504ರಿಂದ 492, ಅಂದರೆ ಸರಿಸುಮಾರು 52 ವರ್ಷ ಕಾಲ ಆಳಿದನು. ತನ್ನ ರಾಜವಂಶವನ್ನು ಬಲಪಡಿಸಲು ವೈವಾಹಿಕ ಮೈತ್ರಿ ಎಂಬ ಅಭ್ಯಾಸವನ್ನು ಪ್ರಾರಂಭಿಸಿದನು. ಇದರಿಂದ ಅವನು ಕೋಸಲ ರಾಜನ ಮಗಳಾದ ಕೋಸಲಾದೇವಿಯನ್ನು ಮದುವೆಯಾಗಿ ಕಾಶಿಯನ್ನು ವರದಕ್ಷಿಣೆಯಾಗಿ ಪಡೆಯುತ್ತಾನೆ. ನಂತರ ಚೆಲ್ಲಾಳನನ್ನು ಮದುವೆಯಾಗಿ ವೈಶಾಲಿಯನ್ನು ಪಡೆಯುತ್ತಾನೆ. ಇದರಿಂದ ಅವನ ರಾಜವಂಶವನ್ನು ನೇಪಾಳದ ತನಕ ವಿಸ್ತರಿಸುತ್ತಾನೆ. ಮತ್ತೆ ಮೂರನೇ ಮದುವೆಯನ್ನು ಪಂಜಾಬ್ನ ಮಾದ್ರಾದ ರಾಜನ ಮಗಳಾದ ಖೇಮಾನನ್ನು ಮದುವೆಯಾಗಿ ಮತ್ತಷ್ಟು ರಾಜ್ಯವನ್ನು ವಿಸ್ತರಿಸುತ್ತಾನೆ. ಬಿಂಬಿಸಾರನ ರಾಜಧಾನಿ Rajagriha. ಇದು 5 ಬೆಟ್ಟಗಳಿಂದ ಆವೃತಗೊಂಡಿದ್ದವು ಹಾಗೂ ತೆರೆದ ಬೆಟ್ಟಗಳನ್ನು ಕಲ್ಲಿನ ಗೋಡೆಗಳಿಂದ ಮುಚ್ಚಿ ವೈರಿಗಳಿಗೆ ರಾಜಧಾನಿಯನ್ನು ಭೇದಿಸಲು ಮತ್ತಷ್ಟು ಕಷ್ಟ ಮಾಡಿದ್ದನು. ಇವನು ನಿಂತ ಸೈನ್ಯವನ್ನು ಹೊಂದಿದ್ದ ಮೊದಲ ರಾಜ. ಅನೇಕ ಯುದ್ಧಗಳನ್ನು ಸಾರಿ ವಿಜಯ ಹೊಂದಿದ್ದ. ಅದರಲ್ಲಿ ಅತ್ಯಂತ ಗಮನಾರ್ಹ ವಿಜಯವೆಂದರೆ Anga ಪಡೆದ ವಿಜಯ.
ಇವನು ಅವಂತಿ ರಾಜನಾದ ಚಂದ್ರ ಪ್ರದ್ಯೋತ ಮಹಾಸೇನನೊಂದಿಗೆ ಪ್ರತಿಸ್ಪರ್ಧಿಯಾಗಿ ಯುದ್ಧ ಸಾರಲು ಬಯಸಿದ್ದ. ಆದರೆ ಅದು ಕಷ್ಟವಾಯಿತು. ಅದಕ್ಕೆ ಅವನು ಪ್ರದ್ಯೋತನನ್ನು ಗೆಳೆಯನನ್ನಾಗಿ ಮಾಡಿಕೊಂಡ. ಒಮ್ಮೆ ಚಂದ್ರ ಪ್ರದ್ಯೋತನಿಗೆ ಜಾಂಡೀಸ್ ಅಥವಾ ಕಾಮಾಲೆ ಕಾಣಿಸಿಕೊಂಡಾಗ ತನ್ನ ರಾಜವೈದ್ಯನಾದ ಜೀವಕನನ್ನು ಉಜ್ಜಯಿನಿಗೆ ಕಳುಹಿಸಿ ಅವನ ಕಾಯಿಲೆಯನ್ನು ವಾಸಿ ಮಾಡುತ್ತಾನೆ. ಕ್ರಿಸ್ತಪೂರ್ವ 492ರಲ್ಲಿ ಬಿಂಬಿಸಾರನ ಎರಡನೇ ಹೆಂಡತಿ ಚೆಲ್ಲಾನನ ಮಗನಾದ Ajathasathru ರಾಜವಂಶದ ಆಸೆಗಾಗಿ ತನ್ನ ತಂದೆ ಬಿಂಬಿಸಾರನನ್ನು ಕೊಂದು ರಾಜನಾದನು. ಬಿಂಬಿಸಾರನು ತನ್ನ ಮೊದಲನೇ ಹೆಂಡತಿ ಕೋಸಲಾದೇವಿಯನ್ನು ಮದುವೆಯಾದ ಕಾರಣಕ್ಕಾಗಿ ರಾಜ್ಯವನ್ನು ವರದಕ್ಷಿಣೆಯಾಗಿ ಕೊಟ್ಟಿರುತ್ತಾರೆ. ಬಿಂಬಿಸಾರನು ಸತ್ತ ಬಳಿಕ ಕೋಸಲಾದೇವಿಯ ಅಣ್ಣನಾದ ಪ್ರಸೇಂಜಿತ್ ಕಾಶಿಯನ್ನು Ajathasathru ವಿನಿಂದ ವಾಪಸ್ಸು ಪಡೆಯಲು ಪ್ರಯತ್ನಿಸುತ್ತಾನೆ. ಆದರೆ ಅದು ವಿಫಲವಾಗುತ್ತದೆ. Ajathasathru ಕಾಶಿಯನ್ನು ಪಡೆಯದಲ್ಲದೆ ಕೋಸಲ ರಾಜ್ಯವನ್ನು ಪ್ರಸೇಂಜಿತ್ನ ಮಗಳಾದ ವಜ್ಜಿರಾನನ್ನು ಮದುವೆಯಾಗುವ ಮೂಲಕ ಪಡೆಯುತ್ತಾನೆ. Ajathasathru ವೈಶಾಲಿ ರಾಜ್ಯವನ್ನು 16 ವರ್ಷಗಳ ಸುದೀರ್ಘ ಯುದ್ಧದ ನಂತರ ವಶಪಡಿಸಿಕೊಂಡು ಸಾಮ್ರಾಜ್ಯವನ್ನು ವಿಸ್ತರಿಸುತ್ತಾನೆ. ಇವನು ಅಂದಿನ ಕಾಲದಲ್ಲೇ ಎರಡು ಹೊಸ ಅಸ್ತ್ರಗಳನ್ನು ಸಿದ್ಧಪಡಿಸಿದ್ದನು. ಒಂದು ರಥದಲ್ಲಿ ಮಚ್ಚುಗಳನ್ನು ಜೋಡಿಸಿ ಸಾಮೂಹಿಕ ಹತ್ಯೆಗೆ ಬಳಸಲು, ಮತ್ತೊಂದು ಕಲ್ಲುಗಳನ್ನು ಎಸೆಯಲು ಯಂತ್ರವನ್ನು ಸಿದ್ಧಪಡಿಸಿದ್ದನು. ಈ ಎರಡನ್ನು ನಾವು ತೆಲುಗಿನ ಬಾಹುಬಲಿ ಚಿತ್ರದಲ್ಲಿ ನೋಡಬಹುದು. Ajathasathru ಕ್ರಿಸ್ತಪೂರ್ವ 492ರಿಂದ ಕ್ರಿಸ್ತಪೂರ್ವ 460ರ ತನಕ ಆಳ್ವಿಕೆ ನಡೆಸಿದನು. ಇವನು ಕೂಡ ಬುದ್ಧ ಮತ್ತು ಮಹಾವೀರ ಸಮಕಾಲನಾಗಿದ್ದನು ಮತ್ತು ಅನುಯಾಯಿ ಕೂಡ ಆಗಿದ್ದನು. ಆದರೆ ಇವನು ಕೊನೆಗೆ ಬುದ್ಧ ಧರ್ಮವನ್ನು ಅಪ್ಪಿಕೊಂಡನು. Ajathasathru ಕ್ರಿಸ್ತಪೂರ್ವ 480ರಲ್ಲಿ ಬುದ್ಧನ ಮರಣದ ನಂತರ ರಾಜಧಾನಿ Rajagriha ದಲ್ಲಿ ಮೊದಲ ಬೌದ್ಧ ಸಭೆ ಅಂದರೆ ಬುದ್ಧಿಸ್ಟ್ ಕೌನ್ಸಿಲನ್ನು ನಡೆಸಿದನು. ನಂತರ Ajathasathru ಮಗನಾದ Udayan ಮಗಧ ಸಾಮ್ರಾಜ್ಯವನ್ನು ಕ್ರಿಸ್ತಪೂರ್ವ 460ರಿಂದ 444ರ ತನಕ ಆಳುತ್ತಾನೆ. ಇವನು ಪಾಟಲಿಗ್ರಾಮ್ ಎಂಬಲ್ಲಿ ಸೋನ್ ಮತ್ತು ಗಂಗಾ ನದಿಗಳ ಸಂಗಮದ ಸಮೀಪ ಕೋಟೆಯನ್ನು ಕಟ್ಟಿಸಿ ಕ್ರಮೇಣ Pataliputra ವನ್ನು ರಾಜಧಾನಿಯನ್ನಾಗಿ ಬದಲಿಸುತ್ತಾನೆ. ಉದಯನ್ನ ಬಳಿಕ ದುರ್ಬಲ ರಾಜರುಗಳಾದ ಅನಿರುದ್ಧ, ಮುಂಡ ಮತ್ತು Nagadasaka ಹರ್ಯಾಂಕ ರಾಜವಂಶವನ್ನು ಆಳಿದರು. ಇವರ ನಂತರ Sisunaga ರಾಜವಂಶ ಮಗಧವನ್ನು ಆಳ್ವಿಕೆ ಮಾಡಿದನು. ಇದನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತೇನೆ. ನನ್ನ ಪ್ರಿಯ ವೀಕ್ಷಕರೇ, ನಾನು ಹಲವು ಪುಸ್ತಕ ಮತ್ತು ಮಾಹಿತಿಗಳನ್ನು ಪರಿಶೀಲಿಸಿ ನಿಮಗೆ ಸುಲಭವಾಗಿ ಅರ್ಥ ಮಾಡಿಸಲು ಪ್ರಯತ್ನಿಸುತ್ತಿದ್ದೇನೆ. ನಿಮ್ಮೆಲ್ಲರಲ್ಲೂ ಒಂದು ವಿನಂತಿ, ನೀವು ಮಾಹಿತಿಯನ್ನು ಇಷ್ಟಪಟ್ಟಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಒತ್ತಿ. ನಿಮ್ಮ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಇನ್ನೂ ಹೆಚ್ಚಿನ ವಿಷಯಗಳೊಂದಿಗೆ ಬರಲು ಪ್ರೇರೇಪಿಸುತ್ತದೆ. ಧನ್ಯವಾದಗಳು.